ಹುಡುಗವು ಹಾಯ್ಲಿ ಸಿಲಿಂಡರ್ ಖಾಲಿನ ಆತ ಯವ್ವ ನಾ ಒಲೆ ಒ ಯವ್ವ ಆತಾಗ ರೊಟ್ಟಿನೂ ಒಲಿ ಮ್ಯಾಗ ಮಾಡಿ ಬಡಿತೀನಿ ಆದರೂ ಇದು ಸಿಲಿಂಡರ್ ಖಾಲಿ ಆಕತ್ತಲ್ಲ ಏನು ಮಾಡ್ಬೇಕಾತಂದ್ರ ಹ್ಞೂ ಸಿಲಿಂಡರ್ ಬುಕ್ ಅರ ಮಾಡ್ಬೇಕಂದ್ರ ಚಿಲ್ಲ ರೇಟ್ ಹೋಯ್ತ ನೋಡಂತ ರೀ ಒಂದು ಬುಕ್ ಮಾಡಂತ ಹೇಳ್ಬೇಕು ಈಕೆಗೆ ಹಾಂ ಅಲ್ಲ ಇದ್ರಾಗ ಒಂದು ಸಾವಿರ ರೂಪಾಯಿ ಇಟ್ಟಿದ್ನಲ್ಲ ನನ್ನ ಮಗ ಮನೆ ಕೊಟ್ಟಿದ್ರು ಕಣ ಒಂದು ಸಾವಿರ ರೂಪಾಯಿ ಇಲ್ಲಲ್ಲ ಎಲ್ಲಿ ಹೋತ ಅಯ್ಯೋ ದೇವ್ರಿ ಇದ್ರಾಗ ಇಟ್ಟನೆ ಬೇರೆ ಯಾವ್ದ್ರಾಗ ಇಟ್ಟನೆ ಹಾಂ ಇದ್ರಾಗ ಇಟ್ಟಿರ್ಬೋದು இல்ல அப்படி மணி நோடியா நீர் குடிய சாசி டபு ரொக்க ஏன் அப்பந்ததுல ಒಟ್ಟು ಓಡಿ ಬಂದು ನನ್ನ ಎಬ್ಸಿದ್ದು ಇಲ್ಲ ಕರ್ಕೊಂಡ್ ಬಂದಿದ್ದು ಯವ್ವ ಹಿಂಗ್ ಅಪ್ ನಿಂತ ನೋಡಿದೆ ಅಂತೇಳಿ ನಾನರ ಕೈ ಅಂದ್ ಇಸ್ಕೊಂತಿದ್ನಲ್ಲ ಯಾವ ಸುಮ್ಮನೆ ಹೋಗಿ ಹೇಳಿದ್ದು ಕುಂದ್ರ ಹೋಗು ಉಪಾಸ ಒಲಿ ಮುಂದೆ ನಾ ಕಟ್ಟಿಗಿನ ನೆಟ್ಟಿಗಿಲ್ಲ ಬಡದ ಹಾಕಕ ಯಾವಾಗ ನಾನೇ ಮುರ್ಕೊಂಡ್ ಬರ್ಬೇಕು ಏ ನನಗ ಬಿಕ್ಕಿದ್ ಬೇಕಾಗಿತ್ತು ಸಂಸಾರ ಯಾರಿಗೆ ಬೇಡ ಗೈತಾಗ ಏನಂತ ಮದುವೆ ಆದ್ನಿ ನಮ್ಮ ನಮ್ಮಪ್ಪ ಬಡ್ಕೊಂಡೆ ಕೊಡಬೇಡ ಇವಂಗ ಇವನ್ ಮಾರಿ ரூபாய் தகண்டிங் குடதி சூப்பாய்ந்தா உண்டா சாப்பி உம் மனித ஏனா மனியாக மக்கள் உண்டுவாட்டுவாங்க கதிரில

ಮನೆಯಾಗ ನೋಡಿದ್ರೆ ಸಿಲಿಂಡರ್ ಖಾಲಿ ಆಗೈತಿ ಸಾವಿರ ರೂಪಾಯಿ ನನ್ನ ಮಗ ದುಡ್ದು ಕೊಟ್ಟಿದ್ದೀನಿ ತೆಗೆದಿಟ್ಟು ತೊಗೊಂಡು ಹಿಂಗೆ ಹೊಡೆಗೋಣ ಮನೆ ಸಲಾನು ಐವತ್ತು ರೂಪಾಯಿ ಕದ್ದಿದ್ದ ಹೋಲ್ಬಿಡ ಅಂತ ಹಾಳಾಗಿ ಅಂತ ಜಗಳ ಮಾಡಿ ಸುಮ್ಮನೆ ಈಗ ನೋಡಿದ್ರೆ ಸಾವಿರ ರೂಪಾಯಿ ಏಕದಮ್ಮ ಹಿಂಗ ಬಿಟ್ರೆ ಬಳ್ಳಿ ಬಂಗಾರ ಮನೆಯಾಗ ಏನ್ ಬಿಡು ಬೆಳ್ಳಿ ಬಂಗಾರ ಅಯ್ಯೋ ಅದ್ರವ್ನ ಇವ ಕೊಳ್ಳಾಗ ಎರಡು ತಾಳಿ ಕಿವಿ ಒಂದು ಸಣ್ಣ ಕಿವಿ ಅಂದ್ ಬಿಟ್ರೆ ಏನದಾವ್ ಮೂಗ್ನ ಒಂದು ಮುಳ್ಳು ಗತಿ ಇಲ್ಲ ಆ ಅವನು ಐದು ಕಿತ್ತಿ ಅಲ್ಲರ ಮಾರಿ ಗರ ಮಾರಿ ಬಂದ್ರು ಬಂದ ಹೇಳಕ್ ಆಗೋದಲ್ಲ ಬರ್ಲಿ ಇವತ್ ಮನಿ ಮಾಡ್ತೇನೆ ಇವತ್ತು ಏನದ ಶಾಂತಕ್ಕನ್ ಮನೆಯಾಗ ಏನ ಗದ್ಲು ಕೇಳಕತ್ತೈತಿ ಎಬ್ಬಾ ಬಿಗ್ ಬಾಸ್ ಮುಗದಿತ್ತಾ ಹೆಂಗಿದ್ರು ನೋಡಾಕ ಏನು ಇಲ್ಲಪ್ಪ ಅನ್ಕೊಳತಿದ್ದೆ ಚಲ ಆಗ್ತಡಿ ಗಂಡ ಇಂತಿ ಜಗಳ ಮಾಡ್ತಾರೆ ಏನ ಈಗ ಹ್ಮ್ ಜೋರ್ ಆಕತಿ ಏನ್ ಇಟ್ಕ ಮುಗಿಸ್ತಾವ ಒಂದ್ ಜೋರ್ ಆದ್ರೆ ಚಲ ಆಕತಿ ಕೆಲಸ ಮುಗಿದಿದ್ದು ಕೋಟ್ ನೋಡ್ಕೊಂತ ನಿಲ್ಬೋದು ಏನ್ ಇಟ್ಕ ಮುಗಿಸಿ ಒಳಗ ಒಕ್ಕಳ ಹ್ಮ್ ಗೌಡ್ರ ಅದೇನ ಕಾಯಾಕತ್ತಂಗ ಐತಿ ಬಂದ್ರು ಗೌಡ್ರು ಬಂದ್ರ ಗೌಡ್ರ ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು ಹರನೇ ನಿನ್ನ ಆಟ ಬಲ್ಲೋರು ಯಾರ್ಯಾರು ಆಹಾ ರಾಜ್ಕುಮಾರ್ ಏನು ಬಿಗ್ ಬಾಸ್ನಾಗ ಇರೋ ಹನುಮಂತ ಅಂತ ತಿಳ್ಕೊಂಡಾನೆ ಏನೋ ಯಾರಿಗೆ ಗೊತ್ತು ಬಾಬಾ ಗುರುವೇ ನಿನ್ನ ಆಟ ಬಲ್ಲೋರು ಯಾರ ಬಾ ನಿನ್ನ ಆಟ ನಾ ಬಲ್ಲನಿ ಬಾ ಇಲ್ಲಿ ನಿನ್ನ ಆಟ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ ಗುರುಗೆ ಗೊತ್ತಿಲ್ಲ ಅಂದ್ರೆ ನನಗೆ ಗೊತ್ತೈತಿ ನಿನ್ ಹೇಂಟಿಗೆ ಹಾ ಬಾ ಮಾಡ್ತೀನಿ ಬಾ ನೀನು ಹಿಂಗೆ ಮಾರಾಯ ಮಾರಿ ಕರುಗ್ ಮಾಡ್ಕೊಂಡು ಹಿಡಂಬಿ ನಿಂತಂಗೆ ಓ ಓಮಾರಾಯ ಮನೆಗೆ ಹೋಗಾಕ ಬ್ಯಾಸರ ಬಿಡತಿ ನಿಶೆ ಹೆಚ್ಚಾಗಿ ಇಟ್ಕಂತತಿ ಹಾಡ್ಕೊಂತ ಬರಕತ್ತಾನೆ ಹಾ ಈಗ ನೆನಪಾತನ ಮನೆ ನಿನಗೆ ಯಾಕ ಏನಾತ ಏನ

ಅಯ್ಯ ಯಾ ಅದು ಏನಂತಂದ್ರೆ ಎಲ್ಲರೂ ಮೀಟಿಂಗ್ ಕೂಡಿದ್ವಿ ಮಾತಾಡ್ಕೊಂಡು ಕುಂತಿದ್ವಿ ನನ್ನ ಕಡೆ ಸ್ವಲ್ಪ ರೊಕ್ಕ ಜಾಸ್ತಿ ಅದಾವನ್ನು ತೋರಿಸ್ಬೇಕಲ್ಲ ಅದಕ್ಕೆ ಸಾವಿರ ರೂಪಾಯಿ ಇಟ್ಕೊಂಡೋಗಿದ್ದೆ ನಾವು ವಾಪಸ್ ತಂದು ನಿಂಗೆ ಒಂಬೈನೂರು ರೂಪಾಯಿ ಕೊಡ್ತಿದ್ದೆ ನೂರು ರೂಪಾಯಿ ಅಷ್ಟೇ ಒಂದು ಚೂರು ಕುಡಿಯಾಕೊಂದು ಒಂದು ತಗೊಂಡಿನಿ ಆ ಮ್ಯಾಗ ಸ್ನಾಕ್ಸ್ ನಲ್ವತ್ತು ರೂಪಾಯಿ ಎಗ್ ರೈಸ್ ಕಟ್ಟಿಸ್ಕೊಂಡಿನಿ ಅಷ್ಟೇ ಹ್ಮ್ ಭಾಳ ಏನು ಖರ್ಚು ಮಾಡಿಲ್ಲ ನನ್ನ ಕಡೆ ಅದನ್ನ ಹಾಕಿ ನೋ ನಿಮ್ದು ಒಂಬೈನೂರು ರೂಪಾಯಿ ಇದ್ದಂಗೆ ಐತಿ ಹ್ಮ್ ಸಿಲಿಂಡರ್ ಬರ್ತಿದ ஜிஞ்சூர <mukha> மாதாத்தூசு <mukha> <laughs>

ಗೌಡ್ರ ಕುಡಿಬೇಡ ಬಿಡ್ರಿ ಗೌಡ್ರ ಕುಡಿಯೋದ್ ಬಿಟ್ ಬಿಡ್ರಿ ರೀ ಗಿರ್ಜ ಕುಡಿಯೋದ್ ಬಿಟ್ಟು ಬಿಡ ಅಂತ ನೀವ್ ಅಂತೀರಿ ಕುಡಿಲಾರ್ದ ಈಕೆ ಕುಡ್ ಜೀವನ ಮಾಡಕ್ ಆಂಗ್ಲ ಅಯ್ಯೋ ದೇವ್ರೆ ಕುಡುದ್ರಷ್ಟೇ ಈಕಿ ಕುಡ್ ಬಾಳೆ ಮಾಡಕತಿ ಎಲ್ಲಾ ಅಂದ್ರೆ ಯಾರ ಅಪ್ಪು ಆಗುದಿಲ್ಲ ನೋಡಿ ಇಂತ ಮಾತಾಡೋದಕ್ಕೆ ಮತ್ತೆ ನನಗೆ ಉರ್ತಿತೆ ಉರಿಯೋದಿಲ್ಲ ಅಂತ ಕುಡಿಲಿಲ್ಲ ಜೀವನ ಮಾಡಕತ್ ನಾನು ಅಂಗರಿ ಊರು ಜೀವನ ಮಾಡಕತ್ತನಲ್ಲ ದಿನ ಎರಡು ಕ್ವಾರ್ಟರ್ ಹೋಗೋಬೇಕು ನಾನು ಇದೇನ್ ತುಸಾ ತಲಿ ಕೆಡಸತ್ತೆ ಅನ್ನಂದ ಯಾ ಅಂದಂಗ ನಿಮ್ಮ ಅಪ್ಪ ಏನ ಬರಕತ್ತನ ಅಂತ ಫೋನ್ ಹಚ್ಚಿದ್ ನೋಡು ಈಗ ಬರಬೇಡ ಅಂತ ಹೇಳಿದ್ರೆ ನಮ್ಮ ಅಪ್ಪಗೆ